ಕುಮಟಾ ಪಟ್ಟಣದ ಕೆಪಿಎಸ್ ನೆಲ್ಲಿಕೇರಿಯಲ್ಲಿ ಕುಮಟಾ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಶಾಸಕ ದಿನಕರ ಶೆಟ್ಟಿ ಉದ್ಘಾಟಿಸಿದರು. ನಂತರ ಮಾತನಾಡಿ, ಮಕ್ಕಳನ್ನು ಕಲೆಯ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಹೆಚ್ಚುವರಿ ಪ್ರೋತ್ಸಾಹವನ್ನು ನೀಡುವ ಮೂಲಕ ಅವರ ಪ್ರತಿಭೆ ಮತ್ತು ಕೌಶಲ್ಯಗಳನ್ನು ಅನಾವರಣ ಮಾಡುವುದರ ಜೊತೆ ನಮ್ಮ ಗ್ರಾಮ, ತಾಲೂಕು ಹಾಗೂ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಲು ಉತ್ತಮ ವೇದಿಕೆಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕ ವೃಂದ, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನಮ್ಮ ಬಿಯೋರಿಗೆ ಹೇಳಿದೆ, ಹಿತ್ತಲ ಗಿಡ ಮದ್ದಲ್ಲ ಅನ್ನುವಂಥದ್ದನ್ನು. ಪ್ರತಿ ಸರಿ ನಾನೇ ಬರ್ತೇನೆ ಕಾರ್ಯಕ್ರಮಕ್ಕೆ ಅನ್ನುವಂಥದ್ದು. ನಿಮ್ಗೆಲ್ಲ ಏನ್ ದಿನಕರ್ ಶೆಟ್ಟಿ ಮುಖನೇ ನಾನು ನೋಡ್ತಾ ಇದ್ದೇವೆ ಅಂತ. ಆದ್ರೆ ಶಿಕ್ಷಣದ ಬಗ್ಗೆ ನಾನು ವಿಶೇಷವಾದಂತ ಕಾಳಜಿ, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿಷಯದಲ್ಲಿ ಇವತ್ತು ಈ ಒಂದು ರಂಗಮಂದಿರ ಏನಾದ್ರೂ ಕಟ್ಟಿದ್ದಿದ್ರೆ ಸರ್ಕಾರ ಕಟ್ಟಬೇಕಾಗಿತ್ತು. ಆ ಸಂದರ್ಭದಲ್ಲಿ ಸರ್ಕಾರದ ಹತ್ರ ದುಡ್ಡು ಸಿಗ್ಲಿಲ್ಲ. ಆಗಿನ ಮುಖ್ಯಾಧ್ಯಾಪಕರು ಯಾರಿದ್ರು ನನಗೆ ನೆನಪಿಲ್ಲ. ನಾನೇ ಸ್ವಂತ ದುಡ್ಡು ಕೊಟ್ಟು ಈ ರಂಗಮಂದಿರ ಕಟ್ಸ್ಕೊಟ್ಟಿದ್ದೇನೆ. ನಿಮ್ಗೆ ಹೇಳ್ತೇನೆ, ಈ ರಂಗಮಂದಿರ ಕಟ್ಸಿದ್ದು ನನ್ನ ಸ್ವಂತ ದುಡ್ಡಿನಿಂದ. ಈಗ ಶಾಲೆ ನಾನೇ ಕಲ್ತಿದ್ದು ಪೂರ್ವ ವಿದ್ಯಾರ್ಥಿ ಆದ್ರಿಂದ ಬಹುಶಃ ನೀವೆಲ್ಲ ನಿಮ್ಗೆ ನೆನಪಿರ್ಲಿಕ್ಕೂ ಇಲ್ಲ, ನೀವೆಲ್ಲ ಈಗೆಲ್ಲ ಹೊಸದಾಗಿ ಬಂದಿದ್ರಿ. ನಮ್ಮ ಅಂದಿನ ಮುಖ್ಯಾಧ್ಯಾಪಕಿ ಯಾರವರು, ಮಂಗಲಾ ನಾಯ್ಕರು. ಮಂಗಲಾ ನಾಯ್ಕರಿದ್ರು. ಕಂಪ್ಲೀಟ್ ಶಾಲೆಯ ವರಾಂಡಕ್ಕೆ ಟೈಲ್ಸು, ಒಳಗಡೆ ಹೆಡ್ ಮಾಸ್ಟರ್ ರೂಮಿಗೆ ಟೈಲ್ಸು, ಬೇರೆ ಬೇರೆ ರೂಮಿಗೆ ಟೈಲ್ಸ್, ಮತ್ತು ಆ ಮಾಡು ಬಹಳ ತಗ್ಗಿತ್ತು. ಅದನ್ನ ಎತ್ತರ ಮಾಡಿ ರಿಪೇರಿ ಮಾಡಿಕೊಟ್ಟೆ.